ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವವು ಅಪಮೃತ್ಯು ಕಾಲ ಕರ್ಮಂಗಳಯ್ಯ ಸುಪ್ರಭಾತ ಸಮಯದಲ್ಲಿ. ದೇವ ಪೂಜೆಯ ಮಾಟ ದುರಿತ ಬಂಧನದೋಟ, ದೇವ ಪೂಜೆಯ ಮಾಟ ದುರಿತ ಬಂಧನದೋಟ, ಶಂಭು ನಿಮ್ಮಯ ನೋಟ ನೆರೆ ಹಿಂಗದ ಕಣ್ಬೇಟ, ಶಂಭು ನಿಮ್ಮಯ ನೋಟ ನೆರೆ ಹಿಂಗದ ಕಣ್ಬೇಟ ಸುಪ್ರಭಾತ ಸಮಯದಲ್ಲಿ ಅತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವವು ಅಪಮೃತ್ಯು ಕಾಲ ಕರ್ಮಂಗಳಯ್ಯ ಸುಪ್ರಭಾತ ಸಮಯದಲ್ಲಿ. ಸದಾ ಸನ್ನಿಹಿತನಾಗಿ ಶರಣೆನ್ನುವುದು ನಂಬುವುದು, ಸದಾ ಸನ್ನಿಹಿತನಾಗಿ ಶರಣೆನ್ನುವುದು ನಂಬುವುದು, ಜಂಗಮಾರ್ಚನೆಯ ಮಾಟ ಕೂಡಲ ಸಂಗನ ಕೂಟ, ಜಂಗಮಾರ್ಚನೆಯ ಮಾಟ ಕೂಡಲ ಸಂಗನ ಕೂಟ ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವವು ಅಪಮೃತ್ಯು ಕಾಲ ಕರ್ಮಂಗಳಯ್ಯ ಸುಪ್ರಭಾತ ಸಮಯದಲ್ಲಿ.
ಬಸವಣ್ಣನವರು ನಮ್ಮ ಜೀವನ ಶೈಲಿಯನ್ನು ಯಾವ ರೀತಿ ರೂಪಿಸಿಕೊಳ್ಳಬೇಕು ಎಂದು ಈ ವಚನದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸೂರ್ಯನ ಉದಯಕ್ಕೆ ಮೊದಲು ನಿರ್ಮಲ ಮನಸ್ಸಿನಿಂದ ಶಿವಪೂಜೆ ಮಾಡಿದರೆ ಅಂತರಂಗ ಬಹಿರಂಗ ಶುದ್ಧಿಯಾಗಿ ಜನನ ಮರಣ ಚಕ್ರದಿಂದ ಜೀವನ್ಮುಕ್ತರಾಗುತ್ತೇವೆ. ಹಾಗೆಯೇ ನಾವು ನಿತ್ಯ ಶಿವಪೂಜೆಯಲ್ಲಿ ಲಿಂಗ ವೀಕ್ಷಣೆ ಅಂದರೆ ತ್ರಾಟಕ ಯೋಗವನ್ನು ಅಳವಡಿಸಿಕೊಂಡರೆ ನಮ್ಮ ಪಾಪಕರ್ಮಗಳೆಲ್ಲವೂ ಹೇಳ ಹೆಸರಿಲ್ಲದಂತೆ ನಾಶವಾಗುತ್ತದೆ ಎಂಬುದರಲ್ಲಿ ಸಂದೇಹವೇ ಬೇಡವೆಂದಿದ್ದಾರೆ. ಅದೇ ರೀತಿ ಸದಾ ಶಿವಚಿಂತನೆಯಲ್ಲಿ ಜಂಗಮ ಸೇವೆಯಲ್ಲಿ ನಿರತರಾಗುವುದರಿಂದ ಕೂಡಲ ಸಂಗಮನಾಥನಿಗೆ ಅತೀ ಪ್ರಿಯರಾಗುತ್ತೇವೆ ಎಂದು ತಮ್ಮ ಅನುಭಾವಿಕ ನುಡಿಗಳನ್ನು ತಿಳಿಸಿದ್ದಾರೆ.